ಸೊ ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ನಾನು ಅಭಿಷೇಕ್. SUB 4 Meter segment ಬಗ್ಗೆ ನಮಗೆಲ್ಲ ಗೊತ್ತೇ ಇದೆ. ಇಂಡಿಯಾದಲ್ಲಿ ಅತಿ ಹೆಚ್ಚು ಸೇಲ್ ಆಗುವ ಕಾರ್ಗಳಲ್ಲಿ SUB 4 ಮೀಟರ್ ಇರುವಂತಹ ಕಾರ್ಗಳೇ ಜಾಸ್ತಿ ಅಂತ ಹೇಳ್ಬೋದು. ಸೊ ಅದರಲ್ಲಿ SUB 4 Meter SUVs ಆಗಿರ್ಬೋದು, ಹ್ಯಾಚ್ ಬ್ಯಾಕ್ಸ್ ಆಗಿರ್ಬೋದು, ಈ ರೀತಿ ಎಲ್ಲ ಕಾರ್ಗಳು ಕೂಡ ಬರುತ್ತೆ. ಸೊ ಮೇನ್ ಆಗಿ ಈ ಒಂದು ಸೆಗ್ಮೆಂಟ್ ಏನಿದೆ, ಇದರಲ್ಲಿ ಟ್ಯಾಕ್ಸ್ ಎಷ್ಟು, ಅದರ ಪ್ರೈಸಿಂಗ್ ಎಷ್ಟು, ಇದೆಲ್ಲಾನು ಕೂಡ ನಾವು ಇವತ್ತು ನೋಡೋಣ. ಈ ಒಂದು SUB 4 Meter segment ಏನಿದೆ, ಈ ಒಂದು SUB 4 ಮೀಟರ್ ಅನ್ನೋದು ಏನು ಅಂತ ನೋಡೋದಾದ್ರೆ, ಯಾವ ಕಾರ್ಗಳು 4 ಮೀಟರ್ಗಳಿಗಿಂತ ಕಮ್ಮಿ ಇರುತ್ತೋ ಅವುಗಳನ್ನ SUB 4 Meter Cars ಅಂತ ಕರೀತಾರೆ. ಸೊ ಎಕ್ಸಾಂಪಲ್ ನೋಡಿದ್ರೆ ನಮ್ಮಲ್ಲಿ ತುಂಬಾ ಕಾರ್ಗಳಿದೆ. ನಮಗೆ ಹ್ಯಾಚ್ ಬ್ಯಾಕ್ಸ್ ಅಲ್ಲಿ ನೋಡಿದ್ರೆ i20 ಆಗಿರ್ಬೋದು, ಬಲೆನ್ ಆಗಿರ್ಬೋದು, ಆಲ್ಟ್ರೋಸ್ ಆಗಿರ್ಬೋದು, ಎಲ್ಲಾನು ಕೂಡ ಇದೆ. ಅದೇ ರೀತಿ SUVs ಅಲ್ಲಿ ನೋಡೋದಾದ್ರೆ ನಮಗೆ ಫ್ರಾಂಕ್ಸ್ ಆಗಿರ್ಬೋದು, ಬ್ರೆಜಾ ಆಗಿರ್ಬೋದು, ಜಿಮ್ನಿ ಆಗಿರ್ಬೋದು, ಎಲ್ಲಾನು ಕೂಡ ಸಿಗುತ್ತೆ. ಇದು SUB 4 ಮೀಟರ್ ಬರುವಂತ ವಿಷಯ. ಸೊ ಇನ್ನು ಟ್ಯಾಕ್ಸ್ ಅನ್ನು ಯಾವ ರೀತಿ ಡಿಸೈಡ್ ಮಾಡ್ತಾರೆ ಅಂದ್ರೆ, ಇಂಡಿಯನ್ ಗವರ್ಮೆಂಟ್ ಕಾರ್ನ ಸೈಜ್ ಅಥವಾ ವೆಹಿಕಲ್ ನ ಲೆಂತ್, ಅದೇ ರೀತಿ ಎಂಜಿನ್ ನ ಕೆಪಾಸಿಟಿ, ಇವೆರಡನ್ನೂ ಕೂಡ GST ಬೇಕಾಗಿರುವಂತಹ ಕ್ರೈಟೀರಿಯಾ ಆಗಿ ಅವರು ಅದನ್ನ ತಗೊಳ್ತಾ ಇದ್ದಾರೆ, ಪರಿಗಣನೆ ಮಾಡ್ತಾ ಇದ್ದಾರೆ. ಅಂದ್ರೆ ಯಾವ ಕಾರ್ 4 ಮೀಟರ್ಗಿಂತ ಜಾಸ್ತಿ ಇರುತ್ತೋ ಅದಕ್ಕೆ ಒಂದು ಟ್ಯಾಕ್ಸ್, ಅಥವಾ ಯಾವ ಕಾರ್ಗಳು 1.2 ಲೀಟರ್ ಆಗಿರ್ಬೋದು ಅಥವಾ 1500 cc ಗಿಂತ ಜಾಸ್ತಿ ಇರುತ್ತೋ ಅದಕ್ಕೊಂದು ಟ್ಯಾಕ್ಸ್, ಈ ರೀತಿಯಾಗಿ ಮಾಡ್ತಾರೆ. ಸೊ ನಾವು ಪೆಟ್ರೋಲ್ ಕಾರ್ಗಳನ್ನ ತಗೊಳ್ಳುವಾಗ ಯಾವ ಕಾರ್ಗಳು 4 ಮೀಟರ್ನ ಒಳಗೆ, ಅದೇ ರೀತಿ 1.2 ಲೀಟರ್ ಎಂಜಿನ್ ಏನಿದೆ ಆ ಒಂದು ಕೆಪಾಸಿಟಿ ಅಥವಾ ಅದಕ್ಕಿಂತ ಕಮ್ಮಿ ಕೆಪಾಸಿಟಿಯಲ್ಲಿ ಏನಿರುತ್ತೋ ಅದಕ್ಕೆ 28% GST ಹಾಕ್ತಾರೆ. ಅದೇ ರೀತಿ 1% ಸೆಸ್ ಹಾಕ್ತಾರೆ. ಸೊ ಟೋಟಲ್ 29% ಆಗುತ್ತೆ ಅದರ ಟ್ಯಾಕ್ಸ್. ಅಂದ್ರೆ ಈಗ ಎಕ್ಸಾಂಪಲ್ ನಾವು ಸ್ವಿಫ್ಟ್ ನ ತಗೊಳ್ಬೋದು. ಸ್ವಿಫ್ಟ್ ಕಾರ್ ನಮಗೆ 1.2 ಲೀಟರ್ ನ ಎಂಜಿನ್ ಅಲ್ಲಿ ಸಿಗುತ್ತೆ. ಅಂಡ್ ಅದರ ಸೈಜ್ ನೋಡೋದಾದ್ರೆ 4 ಮೀಟರ್ಗಿಂತ ಕಮ್ಮಿ ಇರುತ್ತೆ. ಸೊ ಹಾಗೆ ಅದರ ಟ್ಯಾಕ್ಸ್ ನಮಗೆ 29% ಬರುತ್ತೆ, ಸೆಸ್ ಮತ್ತೆ GST ಸೇರಿಸಿ. ಡೀಸೆಲ್ ಏನಿದೆ ಅದು ನೋಡೋದಾದ್ರೆ 1.5 ಲೀಟರ್, 4 ಮೀಟರ್ ಲೆಂತ್, ಅದೇ ರೀತಿ 1.5 ಲೀಟರ್ಗಿಂತ ಕಮ್ಮಿ ಎಂಜಿನ್ ಕೆಪಾಸಿಟಿ ಏನಿರುತ್ತೋ ಆ ಕಾರುಗಳಿಗೆ 28% GST, ಅದೇ ರೀತಿ 3% ಸೆಸ್ ಅನ್ನು ಕೂಡ ಹಾಕ್ತಾರೆ. ಸೊ ಟೋಟಲ್ 31% ಆಗುತ್ತೆ ಅದರ ಒಂದು ಟ್ಯಾಕ್ಸ್ ಅಂತ ಹೇಳೋದು. ಸೊ ಎಕ್ಸ್ ಶೋರೂಮ್ ಪ್ರೈಸ್ಗೆ 31% ಸೇರಿ ಆನ್ ರೋಡ್ ಅಲ್ಲಿ ಬರುವಾಗ ನಮಗೆ ಆ ಒಂದು ಪ್ರೈಸ್ ಸಿಗುತ್ತೆ. ಅದ್ರ ಜೊತೆಗೆ ನಮಗೆ ರೋಡ್ ಟ್ಯಾಕ್ಸ್ ಆಗಿರ್ಬೋದು, ಇನ್ನಿತರ ಟ್ಯಾಕ್ಸ್ ಕೂಡ ಅದಕ್ಕೆ ಆಡ್ ಆಗುತ್ತೆ. ಸೊ ಇಂಡಿಯಾದಲ್ಲಿರುವಂತಹ ಒಂದೇ ಒಂದು 4 ಮೀಟರ್ ಇರುವಂತಹ ಡೀಸೆಲ್ ಹ್ಯಾಚ್ ಬ್ಯಾಕ್ ಯಾವುದು ಅಂದ್ರೆ ಟಾಟಾ ಆಲ್ಟ್ರೋಸ್. ಸೊ ಇನ್ನು ನಿಮ್ಗೆ ಅನ್ಸ್ಬೋದು, ಓಕೆ ಹಾಗಾದ್ರೆ ಪೆಟ್ರೋಲ್ ಅಲ್ಲಿರುವಂತಹ ಎಂಜಿನ್ 1.2 ಲೀಟರ್ ಅಂತ ಹೇಳಿದ್ರಿ, ಸೊ ಬ್ರೆಜಾ 1.5 ಇದೆ, ಅದೇ ರೀತಿ ನಮಗೆ ಜಿಮ್ನಿ 1.5 ಲೀಟರ್ ಇದೆ, ಆದ್ರೂ SUB 4 ಮೀಟರ್ ಬರುತ್ತಲ್ಲ, ಅದಕ್ಕೆ ಟ್ಯಾಕ್ಸ್ ಹೇಗಿರುತ್ತೆ ಅಂತ. ಸೊ ಅಲ್ಲಿ ನಿಮಗೆ ಗೊತ್ತಾಗೋ ವಿಷಯ ಏನು ಅಂದ್ರೆ, ನಾವು ಬ್ರೆಜಾನ ತಗೊಂಡ್ರೆ ಅದರ ರೈವಲ್ಸ್ ಆಗಿರುವಂತಹ ಬೇರೆ ಕಾರ್ಗಳೇನಿದೆ ಅವುಗಳ ಟ್ಯಾಕ್ಸಿಗೆ ಇದು ಕಂಪೇರ್ ಮಾಡಿದ್ರೆ ಇದು ಪ್ರೈಸ್ ಸ್ವಲ್ಪ ಜಾಸ್ತಿ ಆಗಿರುತ್ತೆ. ಫಾರ್ ಎಕ್ಸಾಂಪಲ್ ನಾವು ಬ್ರೆಜಾನೇ ತಗೊಂಡ್ರೆ 28% GST, ಅದೇ ರೀತಿ 17% ಸೆಸ್ ನಮಗೆ ಅದ್ರಲ್ಲಿ ಸಿಗುತ್ತೆ. ಟೋಟಲ್ ನಮಗೆ 45% ಟ್ಯಾಕ್ಸ್ ನಮಗೆ ಆ ಒಂದು ಕಾರಿಗೆ ನಾವು ಪೇ ಮಾಡಬೇಕಾಗುತ್ತೆ. ಹಾಗಾಗಿ ಬ್ರೆಜಾ ಮತ್ತೆ ಅದರ ರೈವಲ್ಸ್ ನೋಡಿದಾಗ ಬ್ರೆಜಾಗೆ ನಾವು ಸ್ವಲ್ಪ ಜಾಸ್ತಿ ಪೇ ಮಾಡ್ತೀವಿ ಅಂತ ನಮಗೆ ಅನ್ಸುತ್ತೆ. ಅದಕ್ಕೆ ಮೇನ್ ಆಗಿರುವಂತ ಕಾರಣ ಏನು ಅಂದ್ರೆ ಈ ಒಂದು ಟ್ಯಾಕ್ಸ್. ಸೊ ಇನ್ನು ಇಂಡಿಯಾದಲ್ಲಿ ನಾನು ಅವಾಗಲೇ ಹೇಳಿದ್ದೀನಿ ಜಾಸ್ತಿ ಸೇಲ್ ಆಗುವಂಥದ್ದು. ಸೊ ಇದನ್ನ ಯಾಕೆ SUB 4 ಮೀಟರ್ನಲ್ಲೇ ಅವರು ಈ ಒಂದು ಕ್ರೈಟೀರಿಯಾ ಇಟ್ಟಿದ್ದಾರೆ ಅಂದ್ರೆ ಜಾಸ್ತಿ ಸೇಲ್ ಆಗಲಿ ಅಂತ, ಅದೇ ರೀತಿ ಪೊಲ್ಯೂಷನ್ ಸ್ವಲ್ಪ ಕಮ್ಮಿ ಆಗಲಿ ಅಂತ, ಅಂಡ್ ಮಿಡಲ್ ಕ್ಲಾಸ್ ಜನಗಳು ಜಾಸ್ತಿ ಅಫೋರ್ಡ್ ಮಾಡುವಂತಹ ಒಂದು ಸೆಗ್ಮೆಂಟ್ ಇದನ್ನಂತಾನೆ ಹೇಳ್ಬೋದು. ಸೊ ಈ SUB 4 ಮೀಟರ್ ಅಂದ ಕೂಡಲೇ ನಾವು ಬರೀ ಕಾರ್ನ ಒಂದು ಸೈಜ್ನ ಮಾತ್ರ ಇದು ಡಿಸೈಡ್ ಮಾಡಲ್ಲ. ಆಕ್ಚುಲಿ ಇದರ ಡಿಸೈನ್ ಆಗಿರ್ಬೋದು, ಇದರ ಒಂದು ಸೀಟಿಂಗ್ ಕೆಪಾಸಿಟಿ ಆಗಿರ್ಬೋದು, ಇದರ ಒಂದು ಬೂಟ್ ಸ್ಪೇಸ್ ಆಗಿರ್ಬೋದು, ಇದೆಲ್ಲಾನು ಕೂಡ ಈ SUB 4 ಮೀಟರ್ ನಿಮಗೆ ಡಿಸೈಡ್ ಮಾಡುತ್ತೆ ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್, ನಾವೀಗ ಸ್ವಿಫ್ಟ್ ನ ತಗೊಂಡ್ರೆ ಸ್ವಿಫ್ಟ್ ಡಿಸೈರ್ ಏನಿದೆ ಅದಕ್ಕೆ ಇದಕ್ಕೂ ಟ್ಯಾಕ್ಸ್ ಸ್ವಲ್ಪ ಜಾಸ್ತಿ ಇರುತ್ತೆ. ಅಂಡ್ ಸ್ವಿಫ್ಟ್ ನಾರ್ಮಲ್ ಆಗಿರುವಂತಹ ಸ್ವಿಫ್ಟ್ ಏನಿದೆ ಅದರಲ್ಲಿ ನಮಗೆ SUB 4 ಮೀಟರ್ ಬರೋದ್ರಿಂದ ಅದ್ರಲ್ಲಿ ನಮಗೆ ಆ ಒಂದು ಬೂಟ್ ಸ್ಪೇಸ್ ಜಾಸ್ತಿ ಸಿಗಲ್ಲ. ಅಂಡ್ ಅದಕ್ಕೆ ಕಂಪೇರ್ ಮಾಡಿದ್ರೆ ಸೈಜ್ ಸ್ವಲ್ಪ ಸಣ್ಣ ಇರುತ್ತೆ. ಸೊ ಈ ರೀತಿಯಾದಂತಹ ವಿಷಯಗಳು ಅಲ್ಲಲ್ಲಿ ಆಗುತ್ತೆ. ಸೊ ಅದಕ್ಕೆ ಬೇಕಾದಂತಹ ರೀತಿಯಲ್ಲಿ ಕಾರು ಮ್ಯಾನುಫ್ಯಾಕ್ಚರ್ಗಳು ಇದನ್ನ ರೆಡಿ ಮಾಡ್ತಾರೆ. ಇನ್ನೊಂದು ವಿಷಯ ಏನು ಅಂದ್ರೆ, ಈ SUB 4 ಮೀಟರ್ ಅಲ್ಲೇ ಈ ಒಂದು ಕಾರ್ನ ತರೋದಕ್ಕೆ ಅವರು ಮೈನ್ ಆಗಿ ಚೇಂಜ್ ಮಾಡುವಂತ ವಿಷಯಗಳೇನು ಅಂದ್ರೆ, ಒಂದು ಅದರ ಬೂಟ್ ಸ್ಪೇಸ್ ನ ಸ್ವಲ್ಪ ಟ್ವೀಕ್ ಮಾಡ್ತಾರೆ. ಅಂಡ್ ಅದೇ ರೀತಿ ನಿಮಗೆ front ಅಲ್ಲಿ ಇರುವಂತಹ ಬಂಪರ್ ನ ಸ್ವಲ್ಪ ಟ್ವೀಕ್ ಮಾಡ್ತಾರೆ, ಒಳಗೆ ಕೂರುವಂತ ಸ್ಪೇಸ್ ಏನಿದೆ ಸೊ ಅದನ್ನು ಸ್ವಲ್ಪ ಟ್ವೀಕ್ ಮಾಡ್ತಾರೆ. ಸೊ ಇದನ್ನೆಲ್ಲಾನು ಕೂಡ ಅವರು ಟ್ವೀಕ್ ಮಾಡಿ ಅದಕ್ಕೆ ಅನುಗುಣವಾಗಿ ಒಂದು ಕಾರನ್ನ SUB 4 ಮೀಟರ್ ಬರುತ್ತೆ. ಸೊ ಹಾಗಾಗಿ ಈ ಒಂದು ಸೆಗ್ಮೆಂಟ್ ಇಂದನೇ ಕಾರ್ನ ಡಿಸೈನ್ ಆಗಿರ್ಬೋದು ಅಂಡ್ ಅದರಲ್ಲಿರುವಂತಹ ಸ್ಪೇಸ್ ಆಗಿರ್ಬೋದು, ಅದರ ಕೆಪಾಸಿಟಿ ಆಗಿರ್ಬೋದು, ಇದೆಲ್ಲಾನು ಕೂಡ ಡಿಸೈಡ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಇದು ಇವತ್ತಿನ ವಿಡಿಯೋ. ನಾನು ಈ ಒಂದು ವಿಷಯನ ಹೇಳ್ಬೇಕು ಅಂತಾನೆ ತುಂಬಾ ರಿಸರ್ಚ್ ಎಲ್ಲ ಮಾಡಿ ಈ ಒಂದು ವಿಷಯನ ಹೇಳ್ತಾ ಇದ್ದೀನಿ. ಸೊ ನಿಮಗೆ ಇದ್ರ ಬಗ್ಗೆ ಏನಿಸ್ತದೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ನಿಮಗೇನಾದ್ರೂ ನಿಮ್ಮ ಹತ್ರ ಏನಾದ್ರೂ SUB 4 ಮೀಟರ್ ಯಾವ್ದಾದ್ರು ಕಾರ್ ಇದ್ರೆ ಅದನ್ನು ಕೂಡ ಕಮೆಂಟ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋಲಿ ಮತ್ತೆ ಸಿಗೋಣ. It's me Abhishek Mohandas signing off.